ಹಾಯ್, ಹಲೋ, ನಮಸ್ಕಾರ. ನಿಮ್ಮೆಲ್ಲರಿಗೂ P S Education Infotech ಚಾನಲ್ಗೆ ಹಾರ್ದಿಕವಾದಂತಹ ಸ್ವಾಗತ. ಸ್ನೇಹಿತರೆ ಹಾಗೂ ನನ್ನ ಮೆಚ್ಚಿನ ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಇವತ್ತು ಒಂದು ಸುತ್ತೋಲೆಯನ್ನ ಹೊರಡಿಸಿ ದ್ವಿತೀಯ ಪಿಯುಸಿಗೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಲ್ಲಾ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಜಾಲತಾಣದಲ್ಲಿ ಪ್ರಕಟಿಸಿದೆ. ಆ ಒಂದು ಜಾಲತಾಣದಲ್ಲಿ ಪ್ರಕಟಿಸಿದ ಮಾದರಿ ಪ್ರಶ್ನೆ ಪತ್ರಿಕೆಗಳು ಅದರ ಒಂದು ಸುತ್ತೋಲೆಯ ಪ್ರಕಾರ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ಈ ಒಂದು ವಿಡಿಯೋದ ಮೂಲಕ ನಾನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಸ್ನೇಹಿತರೆ, ನೀವಿನ್ನೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿರದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಆ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ ಅನ್ನ ಖಚಿತಪಡಿಸಿಕೊಳ್ಳಿ. ಸ್ನೇಹಿತರೆ, ಇಲ್ಲಿ ನೋಡ್ಬೋದು ಸುತ್ತೋಲೆ ಇವತ್ತು ದಿನಾಂಕ ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸುತ್ತೋಲೆಯನ್ನ ಹೊರಡಿಸಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ದ್ವಿತೀಯ ಪಿಯುಸಿ ತರಗತಿಗಳಿಗೆ ಬೋಧಿಸುವ ಎಲ್ಲಾ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು, ಮೂರ್ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಹಾಗೂ ಅವುಗಳಿಗೆ ಸಂಬಂಧಪಟ್ಟಂತಹ ನೀಲನಕ್ಷೆಯನ್ನು ಈಗ ಈ ಒಂದು ಜಾಲತಾಣದಲ್ಲಿ ಪ್ರಕಟಿಸಿದೆ. ಇಲ್ಲಿ ಅವರ ಸೂಚನೆ ನೋಡಬಹುದು ನೀವು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯುಸಿ ತರಗತಿಗಳಿಗೆ ಪಠ್ಯಕ್ರಮ ಬೋಧಿಸುವ ಉಪನ್ಯಾಸಕರುಗಳಿಂದ ತಯಾರಿಸಿದಂತಹ ಪ್ರಶ್ನೆ ಪತ್ರಿಕೆಗಳನ್ನ ಜಾಲತಾಣದಲ್ಲಿ ಲಭ್ಯಗೊಳಿಸಲಾಗಿದೆ. ಮಾದರಿ ಪ್ರಶ್ನೆ ಪತ್ರಿಕೆಗಳ ಅನ್ವಯ ವಿದ್ಯಾರ್ಥಿಗಳನ್ನ ಮುಂಬರುವ ಪರೀಕ್ಷೆಗಳಿಗೆ ಸಜ್ಜುಗೊಳಿಸಲು ಉತ್ತಮಪಡಿಸಲು ಫಲಿತಾಂಶವನ್ನ ಉತ್ತಮಪಡಿಸಲು ಪ್ರಾಂಶುಪಾಲರು ಉಪನ್ಯಾಸಕರು ಕ್ರಮಗಳನ್ನ ಕೈಗೊಳ್ಳಲು ಸೂಚಿಸಿದೆ. ಸ್ನೇಹಿತರೆ, ಒಂದು ವಿಶೇಷವಾದ ಬದಲಾವಣೆಯನ್ನು ನಾವು ಇಲ್ಲಿ ನೋಡ್ಬೋದು. ಈ ಹಿಂದೆ ನಾವು ಲಿಖಿತ ಪರೀಕ್ಷೆಯಲ್ಲಿ ಏನ್ ಮಾಡ್ತಾ ಇದ್ವಿ ಅಂತಂದ್ರೆ ನೂರು ಅಂಕಗಳ ಪ್ರಶ್ನೆ ಪತ್ರಿಕೆ ಉತ್ತರಿಸಲಿಕ್ಕೆ ಮೂರು ಗಂಟೆ ಹದಿನೈದು ನಿಮಿಷ ಇತ್ತು. ಕಳೆದ ಅವಧಿಯಲ್ಲಿಯೂ ಕೂಡ ನಾವು ಎಂಬತ್ತು ಅಂಕದ ಪ್ರಶ್ನೆ ಪತ್ರಿಕೆಯನ್ನ ಅಥವಾ ಎಪ್ಪತ್ತು ಅಂಕದ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸಿದ್ರೂ ನಾವು ಮೂರು ಗಂಟೆ ಹದಿನೈದು ನಿಮಿಷ ನಮಗೆ ಕಾಲಾವಕಾಶವನ್ನು ನೀಡಲಾಗ್ತಿತ್ತು. ಆದ್ರೆ ಈಗ ವಿಜ್ಞಾನ ವಿಭಾಗದಲ್ಲಿ ಎಪ್ಪತ್ತು ಹಾಗೂ ಉಳಿದ ವಿಭಾಗಗಳಲ್ಲಿ ಅಂದ್ರೆ ಪ್ರಾಯೋಗಿಕ ವಿಷಯವಿದ್ದಂತಹ ವಿಭಾಗದಲ್ಲಿ ಎಪ್ಪತ್ತು ಹಾಗೂ ಉಳಿದ ವಿಷಯಗಳಲ್ಲಿ ಎಂಬತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಉತ್ತರಿಸಬೇಕಾಗಿರೋದ್ರಿಂದ ಲಿಖಿತ ಪರೀಕ್ಷಾ ಅವಧಿಯನ್ನ ಮೂರು ಗಂಟೆಗೆ ನಿಗದಿಪಡಿಸಲಾಗಿದೆ. ಅಂದ್ರೆ ಇಲ್ಲಿ ಗಮನಿಸಿ, ಮೂರು ಗಂಟೆ ಹದಿನೈದು ನಿಮಿಷವನ್ನ ಈಗ ಕೇವಲ ಮೂರು ಗಂಟೆಗೆ ನಿಗದಿಪಡಿಸಲಾಗಿದೆ. ಅಂದ್ರೆ ಹದಿನೈದು ನಿಮಿಷವನ್ನ ಕಡಿಮೆಗೊಳಿಸಿದೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಓದ್ಲಿಕ್ಕೆ ಹದಿನೈದು ನಿಮಿಷ, ಆಮೇಲೆ ಉತ್ತರಿಸಲಿಕ್ಕೆ ಕೇವಲ ಎರಡು ಗಂಟೆ ಹದಿ ನಲವತ್ತೈದು ನಿಮಿಷ ಮಾತ್ರ ದೊರೆಯುವಂತದ್ದು. ಎರಡು ಗಂಟೆ ನಲವತ್ತೈದು ನಿಮಿಷ. ಅಂದ್ರೆ ಮೊದಲು ನಾವು ಮೂರು ಗಂಟೆ ಉತ್ತರಿಸಲಿಕ್ಕೆ ತೆಗೆದುಕೊಳ್ಳುವಕ್ಕೆ ಸಮಯ ಇರ್ತಿತ್ತು, ಆದ್ರೆ ಈಗ ಎರಡು ಗಂಟೆ ಅಂದ್ರೆ ಹದಿನೈದು ನಿಮಿಷವನ್ನ ಈಗ ನಾವು ಉತ್ತರಿಸಲಿಕ್ಕೆ ಏನ್ ಮಾಡಿದ್ದಾರೆ ಅಂತಂದ್ರೆ ಸಮಯವನ್ನ ಕಡಿತಗೊಳಿಸಿದ್ದಾರೆ. ಇದನ್ನ ನಾವು ಎಲ್ಲರೂ ಕೂಡ ಪ್ರತಿ ವಿದ್ಯಾರ್ಥಿಗೆ ಮನದಟ್ಟನ್ನ ಮಾಡಬೇಕು, ವಿದ್ಯಾರ್ಥಿಗಳು ಇದನ್ನ ತಿಳಿದುಕೊಳ್ಬೇಕು. ಇನ್ನು ಇಲ್ಲಿ ನೀವು ನೋಡ್ಬೇಕು, ಪರೀಕ್ಷಾ ದಿನಗಳಂದು ಪರೀಕ್ಷಾ ಬೆಳಗಿನ ಅವಧಿ ಇಲ್ಲಿ ನೀವು ಕಾಲೇಜು ಹಂತದಲ್ಲಿ ತೆಗೆದುಕೊಳ್ಳಿಕ್ಕೆ ಅವ್ರು ಹೇಳ್ತಾರೆ ಹತ್ತು ಗಂಟೆಯಿಂದ ಒಂದು ಗಂಟೆ ಮತ್ತು ಮಧ್ಯಾಹ್ನ ಎರಡು ಗಂಟೆಯಿಂದ ಐದು ಗಂಟೆವರೆಗೆ ಅಂತೇಳಿ ಕಾಲೇಜು ದಿನಗಳಂದು ಪರೀಕ್ಷೆಯನ್ನ ನಡೆಸುವಂತಹ ರೀತಿಯಲ್ಲಿ ಹೇಳ್ತಾರೆ. ಆಮೇಲೆ ಪ್ರತಿ ವಿಷಯ ಪ್ರಶ್ನೆ ಪತ್ರಿಕೆ ಉತ್ತರ ಗರಿಷ್ಠ ಅಂಕಡ ಐವತ್ತು ಅಂಕಗಳಿಗೆ ಆಯ್ಕೆ ಪ್ರಶ್ನೆ ನೀಡಲಾಗಿದೆ. ಪ್ರಾಯೋಗಿಕ ಪರೀಕ್ಷೆ ಇರುವಲ್ಲಿ ರಸಾಯನಶಾಸ್ತ್ರ, ಜೀವಶಾಸ್ತ್ರ, ವಿದ್ಯುನ್ಮಾನ ಶಾಸ್ತ್ರ, ಗಣಕ ವಿಜ್ಞಾನ, ಭೌತಶಾಸ್ತ್ರ, ಗೃಹ ವಿಜ್ಞಾನ ಈ ಪರೀಕ್ಷೆಗಳಿಗೆ ಎಪ್ಪತ್ತು ಇದ್ದು ಪ್ರಶ್ನೆ ಪತ್ರಿಕೆಯಲ್ಲಿ ಆಯ್ಕೆ ಪ್ರಶ್ನೆಗಳು ಒಂದೂರ ಐದು ಅಂಕಗಳಿಗೆ ಪ್ರಶ್ನೆಗಳಿರ್ತಾ ಇವೆ. ಆ ಒಂದೂರ ಐದರಲ್ಲಿ ಎಪ್ಪತ್ತು ಅಂಕಗಳಿಗೆ ಅವರು ಉತ್ತರಿಸಬೇಕು. ಸರಿ, ಅದೇ ರೀತಿ N S Q F Hindustani ಸಂಗೀತ ಹೊರತುಪಡಿಸಿ ಉಳಿದ ಪ್ರಶ್ನೆ ಪತ್ರಿಕೆ ಅಂದ್ರೆ ಭಾಷೆ ಆಗಿರಬಹುದು ಅಥವಾ ಕಲಾ ವಿಷಯಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಾಗಿರ್ಬೋದು, ಇವು ಎಂಬತ್ತು ಅಂಕದ ಪ್ರಶ್ನೆಗಳಿಗೆ ಎಂಬತ್ತು ಅಂಕಕ್ಕೆ ನಾವು ಉತ್ತರಿಸಬೇಕಾಗಿದ್ದು ಪ್ರತಿ ಪ್ರಶ್ನೆ ಪತ್ರಿಕೆ ಒಂದೂರ ಇಪ್ಪತ್ತು ಅಥವಾ ಒಂದೂರ ಇಪ್ಪತ್ತೊಂದು ಅಂಕದ ಪ್ರಶ್ನೆಗಳಿಗೆ ಒಳಗೊಂಡಿರ್ತಾ ಇದೆ. ಇನ್ನು ಇಲ್ಲಿ ಗಮನಿಸುವಂತಹದ್ದು ಇಂಪಾರ್ಟೆಂಟ್ ಇನ್ನೊಂದು ನಾನು ನಿಮ್ಗೆ ಹೇಳ್ಬೇಕು ಅಂತಂದ್ರೆ, ಪ್ರತಿ ಪ್ರಶ್ನೆಯ ಮಾದರಿ ಪ್ರಶ್ನೆ ಪತ್ರಿಕೆಗೆ ಪ್ರತ್ಯೇಕ ನೀಲನಕ್ಷೆ ಹೊಂದಿದ್ದು ಈ ನೀಲನಕ್ಷೆಗಳು ಕೊಟ್ಟಿರುವ ಮಾದರಿ ಪ್ರಶ್ನೆಗಳಿಗೆ ಪ್ರಶ್ನೆ ಪತ್ರಿಕೆಗಳಿಗೆ ಮಾತ್ರ ಸೀಮಿತವಾಗಿರುತ್ತವೆ. ನೀಲನಕ್ಷೆಯು ಒಂದೇ ವಿಷಯದ ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಗಳಿಗೆ ಬೇರೆ ಬೇರೆಯಾಗಿರುತ್ತವೆ. ಇದನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಅಂದ್ರೆ ಈ ಹಿಂದೆ ನಮಗೆ ಒಂದು ಮಾದರಿ ಒಂದು ನೀಲನಕ್ಷೆ ಅಥವಾ Blueprint ಇರ್ತಾ ಇತ್ತು. ಆ Blueprint ಅಂತಿಮವಾಗಿ ಅದರ ಆಧಾರದ ಮೇಲೆ ಪ್ರತಿ ಪ್ರಶ್ನೆ ಪತ್ರಿಕೆ ಪ್ರಶ್ನೆ ತೆಗೆಯುವಂತಹ ಒಂದು ಕಾರ್ಯವನ್ನ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಪ್ರಶ್ನೆ ಪತ್ರಿಕೆ ತಯಾರಕ ಪ್ರತ್ಯೇಕವಾದಂತಹ ನೀಲನಕ್ಷೆಯನ್ನ ತಯಾರು ಮಾಡಿ ನಂತರ ಅದರ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡ್ತಾರೆ. ಇದನ್ನ ತಾವು ಗಮನಿಸುವಂತದ್ದು. ಆಮೇಲೆ ಪ್ರತಿ ವಿಷಯವನ್ನ ನಾವು ಗಮನಿಸಬೇಕಾಗಿರುವಂತದ್ದು ಇಲ್ಲಿ ಚರ್ಚೆ ಮಾಡಬೇಕು ಅಂದ್ರೆ, ಪ್ರತಿ ವಿಷಯದಲ್ಲೂ ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸುವಾಗ ಬೋಧನಾ ಅವಧಿ ವಿದ್ಯಾರ್ಥಿಗಳ ಅರಿವಿನ ಮಟ್ಟಿಗಾಗಿ ಸಿಗಂತೆ ಏಕರೂಪ ತರಲಾಗಿದೆ. ಆಮೇಲೆ ಅಂಕಗಳಿಗೆ ಆಯಾ ಅಧ್ಯಾಯಗಳಿಗೆ ಮೀಸಲಾದ ಬೋಧನಾ ಅವಧಿ ಆಧಾರದ ಮೇಲೆ ಅಂಕಗಳನ್ನ ನಿಗದಿಪಡಿಸಲಾಗಿದೆ. ಹೀಗೆ ನಿಗದಿಪಡಿಸಿರುವ ಅಂಕಗಳು ವ್ಯತ್ಯಾಸವಾಗದಂತೆ ಪ್ರಶ್ನೆ ಪತ್ರಿಕೆಯನ್ನ ತಯಾರಿಸಲಾಗಿದೆ. ಅಂದ್ರೆ ಒಂದು ಅಧ್ಯಾಯಕ್ಕೆ ಎಷ್ಟು ಅಂಕಕ್ಕೆ ಪ್ರಶ್ನೆಗಳು ಬರುತ್ತೆ, ಬೋಧನಾ ಅವಧಿಗಳಿವೆ, ಅದರ ಆಧಾರದ ಮೇಲೆ ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡ್ತಾರೆ. ಆ ರೀತಿ ನಾವು ಪ್ರಶ್ನೆ ಪತ್ರಿಕೆಯನ್ನ ಉತ್ತರಿಸಬೇಕಾಗುತ್ತೆ, ಪ್ರಶ್ನೆ ಪತ್ರಿಕೆಯನ್ನ ನೋಡ್ಬೇಕಾಗತ್ತೆ. ಇನ್ನು ಪ್ರಶ್ನೆ ಪತ್ರಿಕೆ ತಯಾರಿಸುವಾಗ ಇದು ಒಂದು ಅತ್ಯಂತ ಪ್ರಮುಖವಾದ ಗಮನಿಸುವಂತಹ ಮತ್ತು ಇಂಪಾರ್ಟೆಂಟ್ ಆಗಿರುವಂತಹ ಪಾಯಿಂಟ್. ಇದನ್ನು ನೀವು ಗಮನಿಸಿ ಎಲ್ಲರೂ ವಿದ್ಯಾರ್ಥಿಗಳು. ಪ್ರಶ್ನೆ ಪತ್ರಿಕೆ ತಯಾರಿಸುವಾಗ ಪಠ್ಯ ಪುಸ್ತಕದಲ್ಲಿ ಮತ್ತು ಪ್ರಶ್ನೆ ಕೋಶಗಳಲ್ಲಿ ಅಧ್ಯಾಯವಾರು ಕೊಟ್ಟಿರುವ ಪ್ರಶ್ನೆಗಳ ಜೊತೆಗೆ ಹೊಸ ಪ್ರಶ್ನೆಗಳನ್ನು ಕೇಳಲು ಅವಕಾಶವಿದ್ದು, ಸದರಿ ಪ್ರಶ್ನೆಗಳ ಪರಿಕಲ್ಪನೆ ಪಠ್ಯದಲ್ಲಿರುವಂತೆ ಎಚ್ಚರ ವಹಿಸುವುದು. ಯಾವುದೇ ಕಾರಣಕ್ಕೂ ಪ್ರಶ್ನೆಗಳನ್ನ ಪಠ್ಯಕ್ರಮದಿಂದ ಹೊರತಾಗಿ ರಚಿಸಬಾರದು, ಅಂದ್ರೆ ಔಟ್ ಆಫ್ ಸಿಲೆಬಸ್ ಇರಬಾರ್ದು. ಅಂದ್ರೆ ಈ ಹಿಂದೆ ನಾವು ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡ್ಬೇಕಾದ್ರೆ ಪ್ರಶ್ ಆ, ಪಾಠದ ಹಿಂದೆ ಕೊಟ್ಟಿರುವಂತಹ ಕ್ವಶನ್ ಬ್ಯಾಂಕು ಅವುಗಳ ಆಧಾರದ ಮೇಲೆ ಪ್ರಶ್ನೆಗಳನ್ನ ತೆಗಿತಾ ಇದ್ವಿ. ಆದ್ರೆ ಈಗ ಮಧ್ಯದಲ್ಲಿಯೂ ಕೂಡ ಪ್ರಶ್ನೆಗಳನ್ನ ತೆಗಿಲಿಕ್ಕೆ ಅವಕಾಶವನ್ನ ನೀಡಲಾಗಿದೆ. ಇಲ್ಲಿ ನೋಡಿ, ಹೊಸ ಪ್ರಶ್ನೆಗಳನ್ನು ಕೇಳಲು ಅವಕಾಶವಿದ್ದು ಅಧ್ಯಾಯವಾರು ಕೊಟ್ಟಿರುವ ಪ್ರಶ್ನೆಗಳ ಜೊತೆಗೆ ಹೊಸ ಪ್ರಶ್ನೆ, ಅದು ಪಠ್ಯದಲ್ಲಿರುವಂತೆ ಎಚ್ಚರ ವಹಿಸುವುದು, ಅಂದ್ರೆ ಪಠ್ಯದಲ್ಲಿ ಇರುವಂತೆ ಹೊಸ ಪ್ರಶ್ನೆಗಳನ್ನು ಕೂಡ ತೆಗಿಲಿಕ್ಕೆ ಇಲ್ಲಿ ಅವಕಾಶ ಇದೆ. ಅಂದ್ರೆ ಕೇವಲ ಪ್ರಶ್ನೆ ಹಿಂದೆ ಇರುವಂತಹ ಪ್ರಶ್ನೆಗಳನ್ನ ಮಾತ್ರ ಅಲ್ಲ, ಈಗ ನಾವು ಹಾರ್ಟ್ಸ್ ಅಂಡ್ ಲಾಟ್ಸ್ ಅನ್ನುವಂತ ಪ್ರಶ್ನೆಗಳು ಬರ್ತಾ ಇವೆ, ಅದಕ್ಕೆ ಸಂಬಂಧಪಟ್ಟಂತೆ ಹೊಸ ಪ್ರಶ್ನೆಗಳನ್ನು ತೆಗಿಲಿಕ್ಕೆ ಇಲ್ಲಿ ಅವಕಾಶ ಇರುವಂತದ್ದನ್ನ ನಾವು ನೋಡಬಹುದು. ಇಲ್ಲಿ ಗಮನಿಸಬಹುದು ಇನ್ನೊಂದು HOTS higher order thinking skills ಪ್ರಶ್ನೆಗಳನ್ನು ಪಠ್ಯಕ್ರಮದಲ್ಲಿರುವ ಯಾವ ಅಧ್ಯಾಯದಲ್ಲಿ ಆದರೂ ಆಯ್ಕೆ ಮಾಡಿಕೊಂಡು ಪ್ರಶ್ನೆ ಪತ್ರಿಕೆ ಯಾವುದೇ ವಿಭಾಗದಲ್ಲಿ ಕೇಳಲು ಅವಕಾಶವಿರುತ್ತದೆ. ಇಲ್ಲೇ ಕೇಳಬೇಕು ಅಂತಿಲ್ಲ, ಹಾರ್ಟ್ಸ್ ಪ್ರಶ್ನೆಗಳನ್ನು ಯಾವುದೇ ಅಧ್ಯಾಯದಲ್ಲಿ ಕೇಳಲಿಕ್ಕೆ ಅವಕಾಶವನ್ನ ನೀಡಲಾಗಿದೆ. ಇದನ್ನು ನಾವು ಗಮನಿಸುವಂತದ್ದು. ಪ್ರತಿ ವಿಷಯಗಳ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವ ಸೂಚನೆಗಳನ್ನು ವಿದ್ಯಾರ್ಥಿಗಳಿಗೆ ತಿಳಿಸಬೇಕಾಗಿದೆ. ಮುಂಬರುವ ಪರೀಕ್ಷೆಗಳಿಗೆ ಸಜ್ಜುಗೊಳಿಸಲಿಕ್ಕೆ ಇವತ್ತು ಮಂಜುಶ್ರೀ ಮೇಡಮ್ ಅಧ್ಯಕ್ಷರು, ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ಮೌಲ್ಯ ನಿರ್ಣಯ ಮಂಡಳಿ ಅವರು ಆದೇಶವನ್ನು ಹೊರಡಿಸಿರುವಂತದ್ದನ್ನ ನಾವು ಇಲ್ಲಿ ಗಮನಿಸಬಹುದಾಗಿದೆ. ಸ್ನೇಹಿತರೆ, ಇವತ್ತೇ ಪ್ರತಿ ಎಲ್ಲಾ ವಿದ್ಯಾರ್ಥಿಗಳು ಕೂಡ ನೀವು ಕೇವಲ ಯಾವುದೋ ಒಂದು Blueprint ಒಳಗಾಗದೆ ನೀವು ಏನ್ ಮಾಡ್ಬೇಕಾಗಿದೆ ಅಂತಂದ್ರೆ ಅಧ್ಯಾಯಕ್ಕೆ ಎಷ್ಟು ಅಂಕಗಳನ್ನ ನಿಗದಿಪಡಿಸಲಾಗಿದೆ ಅನ್ನೋದನ್ನ ಗಮನಿಸಿ ಆ ಅಧ್ಯಾಯವಾರು ನೀವು ಏನ್ ಮಾಡ್ಬೇಕು ಅಂತಂದ್ರೆ ಪ್ರಶ್ನೆ ಪತ್ರಿಕೆಯನ್ನ ತಯಾರು ಮಾಡಬೇಕು ಅಥವಾ ಪ್ರಶ್ನೆ ಪತ್ರಿಕೆಗೆ ಉತ್ತರಿಸಲಿಕ್ಕೆ ನೀವು ಸಿದ್ಧರಾಗಬೇಕು ಅನ್ನುವಂತ ಮಾತನ್ನ ನಿಮ್ಗೆ ಹೇಳುತ್ತಾ ಮುಂದಿನ ದಿನಗಳಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ನಾನು ಚರ್ಚೆ ಮಾಡ್ತಾ ಇದ್ದೇನೆ. ಅಲ್ಲಿಯವರೆಗೆ ಈ ಒಂದು ಅಂಶವನ್ನ ನಿಮ್ಗೆ ಗಮನಿಸಬಹುದು. ಇದನ್ನ ನೋಡ್ಲಿಕ್ಕೆ ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ನಿಮ್ಗೆ ಗಮನಿಸಬೇಕು ಅಂತಂದ್ರೆ ನೀವು ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯ ವೆಬ್ಸೈಟ್ಗೆ ಹೋಗಿ ಈ ವೆಬ್ಸೈಟ್ ನಲ್ಲಿ ಬರುವಂತಹ ಇಲ್ಲಿ click here model question papers and their blueprints for second P U C ಅಂತ ಬಂದಿದೆ ನೋಡಿ, ಎರಡ್ ಸಾವಿರದ ಇಪ್ಪತ್ತೈದು ಎಕ್ಸಾಮ್ಸ್. ಇದರ ಮೇಲೆ ನಾವು ಕ್ಲಿಕ್ ಮಾಡಿ ಈ ರೀತಿ ಕ್ಲಿಕ್ ಮಾಡಿದಾಗ ಈ ರೀತಿಯ ಪ್ರಶ್ನೆ ಪತ್ರಿಕೆ ಕೋಶ ಬರ್ತಾ ಇದೆ. ಈ ಪ್ರಶ್ನೆ ಪತ್ರಿಕೆಯನ್ನ ನೀವು ಆ, ಪ್ರಶ್ನೆ ಪತ್ರಿಕೆಗಳನ್ನ ಮತ್ತು ಅವುಗಳಿಗೆ ಸಂಬಂಧಪಟ್ಟ Blueprint ಅನ್ನ ನೀವು ನೋಡಬಹುದು. ಇಲ್ಲಿ ಮೂರು ಕ್ವಶನ್ ಪೇಪರ್ಸ್ ಒನ್ ಅಂತ ಇದ್ದಾರೆ. ಅದು ಮೊದಲಿಗೆ Blueprint ಅನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದರ ಅದೇ Blueprint ಗೆ ಸಂಬಂಧಪಟ್ಟಂತೆ Question Paper ಕೊಟ್ಟಿದ್ದಾರೆ. ನಂತರ question model question paper two blueprint, ಆಮೇಲೆ model question paper two, model question paper three blueprint, model question paper three, ಈ ರೀತಿಯಾದಂತಹ ಅವಕಾಶವನ್ನ ನೀಡಿದ್ದಾರೆ. ಪ್ರತಿಯೊಬ್ಬರು ಹೋಗಿ ಗಮನಿಸಿ ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನ ಇಲ್ಲಿ ಕೇಳಲಾಗಿದೆ ಅನ್ನೋದನ್ನ ಗಮನಿಸಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಬಟನ್ ಅನ್ನು ಒತ್ತಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.